ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಬೇಲೂರು ಪ್ಯಾಟ್ಯಾಗ ಬೆಲ್ಲ ಖರೀದಿ ಮಾಡಿ, ಬೇಲೂರು ಪ್ಯಾಟ್ಯಾಗ ಬೆಲ್ಲ ಖರೀದಿ ಮಾಡಿ, ಬೆಲ್ಲದ ಪೇಟೆ ನೋಡವ್ವ, ಬೆಲ್ಲದ ಪೇಟೆ ನೋಡವ್ವ ತಾಯಿ, ಇಲಿಯ ಮ್ಯಾಲ ಹೊರಸ್ಯಾರ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಆಲೂರು ಪ್ಯಾಟ್ಯಾಗ ಅಕ್ಕಿ ಖರೀದಿ ಮಾಡಿ, ಆಲೂರು ಪ್ಯಾಟ್ಯಾಗ ಅಕ್ಕಿ ಖರೀದಿ ಮಾಡಿ, ಅಕ್ಕಿಯ ಚೀಲ ನೋಡವ್ವ, ಅಕ್ಕಿಯ ಚೀಲ ನೋಡವ್ವ ತಾಯಿ, ಬೆಕ್ಕಿನ ಮ್ಯಾಲ ಹೊರಸ್ಯಾರ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಹಾವನೂರು ಪ್ಯಾಟ್ಯಾಗ ಹಾಲ ಖರೀದಿ ಮಾಡಿ, ಹಾವನೂರು ಪ್ಯಾಟ್ಯಾಗ ಹಾಲ ಖರೀದಿ ಮಾಡಿ, ಹಾಲಿನ ಲೋಟ ನೋಡವ್ವ, ಹಾಲಿನ ಲೋಟ ನೋಡವ್ವ ತಾಯಿ, ಹಾವಿನ ಮ್ಯಾಲ ಹೊರಸ್ಯಾರ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಜೈಪುರ ಪ್ಯಾಟ್ಯಾಗ ಜವಾರಿ ಖರೀದಿ ಮಾಡಿ, ಜೈಪುರ ಪ್ಯಾಟ್ಯಾಗ ಜವಾರಿ ಖರೀದಿ ಮಾಡಿ, ಜವಾರಿ ಚೀಲ ನೋಡವ್ವ, ಜವಾರಿ ಚೀಲ ನೋಡವ್ವ ತಾಯಿ, ಚಿಟ್ಟಿಯ ಮ್ಯಾಲ ಹೊರಸ್ಯಾರ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಮೈಸೂರು ಪ್ಯಾಟ್ಯಾಗ ಮೊಸರು ಖರೀದಿ ಮಾಡಿ, ಮೈಸೂರು ಪ್ಯಾಟ್ಯಾಗ ಮೊಸರು ಖರೀದಿ ಮಾಡಿ, ಮೊಸರ ಪಾತ್ರೆ ನೋಡವ್ವ, ಮೊಸರ ಪಾತ್ರೆ ನೋಡವ್ವ ತಾಯಿ, ಹೆಸರುಗತ್ತಿ ಮ್ಯಾಲ ಹೊರಸ್ಯಾರ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಉದ್ಗುರಿ ಪ್ಯಾಟ್ಯಾಗ ಉದ್ದು ಖರೀದಿ ಮಾಡಿ, ಉದ್ಗಿರಿ ಪ್ಯಾಟ್ಯಾಗ ಉದ್ದು ಖರೀದಿ ಮಾಡಿ, ಉದ್ದಿನ ಚೀಲ ನೋಡವ್ವ, ಉದ್ದಿನ ಚೀಲ ನೋಡವ್ವ ತಾಯಿ, ಉಡಿನ ಮ್ಯಾಲ ಹೊರಸ್ಯಾರ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ.
ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಬೀಗ್ತೀನಿ ಕೇಳೆ ಬಿಟ್ಟಿ ಹಿಡಿಯಬೇಡ, ಬೀಗ್ತೀನಿ ಕೇಳೆ ಸಿಟ್ಟಾರ ಆಗಬೇಡ, ಸಿಟ್ಟಾಗಿ ನೀನು ಕೊಡಬ್ಯಾಡ, ಸಿಟ್ಟಾಗಿ ನೀನು ಕೊಡಬ್ಯಾಡ, ಸೊಟ್ಟಗ ಮಾರಿಯ ಮಾಡಿ ಅಳಬ್ಯಾಡ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಸರಕ್ಕ ಸರಿತಲ್ಲ ಬೀಗರ ಸ್ವರೂಪ ತಿಳಿತಲ್ಲ. ಬೀಗರ ಸ್ವರೂಪ ತಿಳಿತಲ್ಲ. ಬೀಗರ ಸ್ವರೂಪ ತಿಳಿತಲ್ಲ. ಬೀಗರ ಸ್ವರೂಪ ತಿಳಿತಲ್ಲ.